ಜಾತಿ ಜನಗಣತಿ ವಿಚಾರ ಇದೆಯಲ್ಲ, ಸದ್ಯಕ್ಕೆ ಇದು ಒಂದು ತಾರ್ಕಿಕ ಅಂತ್ಯವನ್ನ ಕಾಣುವಂತಹ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ ಅಖಿಲೇಶ್.
ಕಾಣಿಸ್ತಾ ಇಲ್ಲ,
ಯಾಕೆಂತಂದ್ರೆ ಈಗಾಗಲೇ ಲಿಂಗಾಯತ ಮತ್ತೆ ಒಕ್ಕಲಿಗ ನಾಯಕರು ಒಗ್ಗೂಡ್ಕೊಂಡು ಈ ಒಂದು ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇದ್ದಾರೆ. ಅದು ಕೂಡ ಸ್ವಪಕ್ಷದಲ್ಲೇ ವಿರೋಧಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು, ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು.
ವಿರೋಧ ವ್ಯಕ್ತವಾಗ್ತಿದೆ.
ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈಗಾಗಲೇ ಸಿಎಂ siddaramaiah 1-to-1 ಮಾತುಕತೆ ಕೂಡ ನಡೆಸಿದ್ದಾರೆ. ಸಭೆಯಲ್ಲಿ ಯಾವಾಗ ಒಮ್ಮತ ಮೂಡ್ ಬಂದಿಲ್ವೋ ಸಭೆಯನ್ನ ಕೂಡ ಮುಂದೂಡಿಕೆ ಮಾಡಲಾಗಿದೆ. ಬಟ್ ಆದ್ರೆ ಇನ್ನೊಂದು ವಿಚಾರ, ಈಗಾಗಲೇ ಸಭೆ ಕೂಡ ಆಗಿರುವಂತದ್ದು ಶಾಮನೂರು ಅವರ ಮನೆಯಲ್ಲಿ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಸಿಎಂ siddaramaiah ಯಾವ ರೀತಿಯಾಗಿ ನಡೆಯನ್ನ ಅನುಸರಿಸ್ತಾರೆ ಕಾದ್ ನೋಡೋಣ ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ತೀರ್ಮಾನಕ್ಕೆ ಬಂದಂತೆ ಕಾಣಿಸ್ತಾ ಇದೆ.
ಸರಿಸ್ತಾರೆ
ಬಟ್ ಆದ್ರೆ ಇಲ್ಲಿ ಸಿಎಂ siddaramaiah ಒಕ್ಕಲಿಗ ಸಮುದಾಯ ಮತ್ತೆ ಲಿಂಗಾಯತ ಸಮುದಾಯದವರ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ನಾಯಕರು ಹೇಳ್ತಾ ಇರುವಂತಹ ಹೇಳಿಕೆಗಳು. ಸೊ ಹಾಗಾಗಿ ನಾವ್ ಯಾಕೆ ಮನವೊಲಿಸ್ಬೇಕು ನಮ್ಮ ಸಮುದಾಯಗಳನ್ನ? ಅಂಕಿ ಅಂಶಗಳಲ್ಲಿ ನೀವು ಏರುಪೇರು ಮಾಡಿರೋದು, ಮನವೊಲಿಸೋದ್ರಿಂದ ಇದರಿಂದ ಏನ್ ಲಾಭ ಆಗುತ್ತೆ?
ಅನ್ನುವಂಥ
ಇದರಿಂದ ನಾವೇ ಲಾಸು, ನಮ್ಗೆ ಲಾಸ್ ಆಗೋದು ಅತಿ ಹೆಚ್ಚು. ನಾವು ಅನ್ಕೊಂಡಿದ್ದಷ್ಟು ಅಂಕಿ ಅಂಶಗಳು ನೀವು ತೋರಿಸ್ತಾ ಇಲ್ಲ, ಅವೈಜ್ಞಾನಿಕ ಆಯಿತು, ಮತ್ತೊಮ್ಮೆ ಮಾಡಿ ನೀವು ಅಂತ ಹೇಳಿ ಈಗಾಗಲೇ 165ರಿಂದ 170 ಕೋಟಿ ಖರ್ಚಾಗಿದೆ.
ಇಲ್ಲಿಲ್ಲ ಅನ್ನುವಂಥ ಮಾತಾಡ್ತಿದ್ದಾರೆ. ಖರ್ಚಾಗಿದೆ, ಔಟ್ಡೇಟೆಡ್ ಅನ್ನುವಂಥ ಮಾತಿದೆ. ಹಾಗಾಗಿ siddaramaiah ಎಲ್ಲಾ ಸಮುದಾಯಗಳಿಂದಲೂ ಪ್ರೆಷರ್ ಹೋಗ್ತಾ ಇದೆ. ಒಟ್ಟಲ್ಲಿ ಒಕ್ಕಲಿಗ ಸಮುದಾಯದಿಂದ ಮತ್ತಷ್ಟು ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗರಿಂದ ಇನ್ನಷ್ಟು ಬಿಸಿ ಮುಟ್ತಾ ಇದೆ. ಏನ್ ಮಾಡ್ತಾರೆ ನೆಕ್ಸ್ಟ್ siddaramaiah ಅನ್ನೋದಾಗಿ. ಜೊತೆಯಲ್ಲಿ ಘಟಾನುಘಟಿ ಸಮುದಾಯದ ನಾಯಕರೇ ಗರಂ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೋಡಬೇಕು.
ಹೌದು.